ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ?
ತುಲಾರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ. ವಿದೇಶ ವಹಿವಾಟಿನ ಅನುಕೂಲ ಅಥವಾ ವಿದೇಶದಿಂದ ಒಳ್ಳೆಯ ವರ್ತಮಾನ ಬರತಕ್ಕಂಥದ್ದು, ಹಿರಿಯರಿಂದ ಒಳ್ಳೆಯ ಸಲಹೆ ಸಿಗೋದು, ಕೆಲಸದಲ್ಲಿ ನಿಮಗೆ ಲಾಭ ಬರ್ತಕ್ಕಂಥದ್ದು, ಹೊಸ ಕೆಲಸದ ಆಫರ್ಗಳು ಅಥವಾ ಇನ್ನೇನು ಆ ಥರದ್ದು ಒಂದು ವರ್ತಮಾನ ತುಂಬ ಚೆನ್ನಾಗಿದೆ ದಿವಸ. ಸಂಗಾತಿಯ ಸಹಕಾರ ಚೆನ್ನಾಗಿದೆ, ವ್ಯಾಪಾರದಲ್ಲಿ ಅನುಕೂಲಕರವಾಗಿದೆ, ಸಮಾಧಾನವೂ ಇದೆ, ಹೆಚ್ಚಿನ ತೊಡಕಿಲ್ಲ, ಯೋಚನೆ ಮಾಡಬೇಡಿ. ಇಷ್ಟ ದೇವತಾ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕೆಲಸದಲ್ಲಿ ಅನುಕೂಲವೂ ಇದೆ, ತೊಡಕುಗಳು ಇದೆ, ವಿಘ್ನ ಬರ್ತಾ ಇದೆ, ಆದರೆ ಕೆಲಸ ಆಗುತ್ತೆ, ತೊಂದರೆ ಇಲ್ಲ, ನಿಧಾನಗತಿಯಲ್ಲಿ ಆಗುತ್ತೆ. ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಒಂದು ಪ್ರಾರ್ಥನೆ ಸಲ್ಲಿಸಿ, ಅನುಕೂಲ ಆಗುತ್ತೆ. ಉಳಿದ ಹಾಗೆ ದಿವಸ ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಮನಸ್ತಾಪ, ಅವರ ಆರೋಗ್ಯ ವ್ಯತ್ಯಾಸ ಆಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಸೂಚಿಸ್ತಾ ಇದೆ. ಉದರ ಬಾಧೆ ಸೂಚಿಸ್ತಾ ಇದೆ, ಕರುಳಿನ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆ. ಆರೋಗ್ಯದ ದೃಷ್ಟಿಯಿಂದ ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ನಿಮಗೆ ಪರಿಶ್ರಮ ಹೆಚ್ಚಾಗಿರುತ್ತದೆ. ತಂದೆ ಮಕ್ಕಳದ್ದು ಅಷ್ಟೇ ಮನಸ್ತಾಪ ಬಂದ್ಬಿಡುತ್ತೆ. ಕೆಲಸದ ಒತ್ತಡ, ಮನೆಯ ಒತ್ತಡ, ಇವುಗಳನ್ನೆಲ್ಲ ಬಾಂಧವ್ಯದ ಮೇಲೆ ಹಾಕ್ಬಿಡ್ತೀವಿ. ಅದು ನಮ್ಮ ಕಲಹಕ್ಕೆ ಕಾರಣ ಆಗುತ್ತೆ. ಅಂಥದ್ದೊಂದು ಲಕ್ಷಣ ಸ್ವಲ್ಪ ವೀಕ್ ಆಗಿದೆ ನಿಮಗೆ ದಿವಸ. ಅಂದರೆ ಮಕ್ಕಳ ವಿಚಾರದಲ್ಲಿ ಮಕ್ಕಳು ಸ್ವಲ್ಪ ಏನೋ ಒರಟಾಗಿ ಮಾತಾಡಬಹುದು, ಆದರೆ ಅವರಿಂದ ಸಹಾಯ ಇದೆ. ಹೀಗಾಗಿ ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಒಂದು ಪಂಚಾಮೃತ ಸೇವೆ ಮಾಡಿಸಿ ತೀರ್ಥ ತಗೊಳ್ಳಿ, ಒಳ್ಳೆಯದಾಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ನೋಡಿ ಸಂಗಾತಿಯ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ನಿಮ್ಮ ಇಷ್ಟಪಟ್ಟವರು, ಪ್ರೀತಿಸಿದವರು, ಇಂಥವರ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ನೀವು ಜವಾಬ್ದಾರಿಯಿಂದ ಅವ್ರನ್ನ ತೋರಿಸ್ಬೇಕಾಗತ್ತೆ, ಈ ಪರಿಸ್ಥಿತಿ ಬರುತ್ತೆ. ಅದ್ರ ಜೊತೆಗೆ ಸ್ತ್ರೀಯರಿಗೆ ಸ್ವಲ್ಪ ಮಾನಸಿಕವಾಗಿ ಖಿನ್ನತೆ, ಮನಸ್ಸಿಗೆ ಏನೋ ಮನಸ್ಸು ಅಷ್ಟು ನಿರಾಳವಾಗಿರೋದಿಲ್ಲ ಈ ದಿವಸ. ಯಾವುದೋ ಒಂದು ಆಲೋಚನೆಯಲ್ಲಿ ಯೋಚನಾ ಏನು ಗ್ರಸ್ತತೆ ಅಂತೀವಲ್ಲ, ಹಾಗಾಗುತ್ತೆ. ಜೊತೆಗೆ ದಿವಸ ಕಠಿಣ ಮಾತು, ಒರಟಾಗಿ ಮಾತಾಡಿ ಅಥವಾ ನಿಮಗೆ ಒರಟು ಮಾತುಗಳು ಕೇಳಿಸ್ಕೊಂಡು ನಿಮಗೆ ಯಾರೋ ಬೈದು, ಇದೆಲ್ಲ ಇದೆ. ಸ್ವಲ್ಪ ಸ್ವಲ್ಪ ಅಸಮಾಧಾನ ನಿಮಗೆ. ಈಶ್ವರ ಸನ್ನಿಧಾನದಲ್ಲಿ ಒಂದು ರುದ್ರಾಭಿಷೇಕ ಮಾಡಿಸಿ, ತುಂಬ ಸಹಾಯವಾಗುತ್ತೆ. ಕುಂಭರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಅನುಕೂಲ ಇದೆ, ಸಹಕಾರ ಸಿಗುತ್ತೆ. ಆದರೆ ಮನೆಯಲ್ಲೇ ಹಾಗಿಲ್ಲ. ಅಂದರೆ ದಾಂಪತ್ಯದಲ್ಲಿ ಮನಸ್ತಾಪಗಳಿದೆ. ಹೆಣ್ಣುಮಕ್ಕಳಿಗೆ ಮನಸ್ಸಿಗೆ ಸ್ವಲ್ಪ ಪೆಟ್ಟು ಬೀಳೋ ಸಾಧ್ಯತೆ ಇದೆ. ಜೊತೆಗೆ ವ್ಯಾಪಾರ ಇದ್ದರೆ, ಅದರಲ್ಲೂ ಈ ಹಾಲು ಹೈನು, ಜೊತೆಗೆ ಕೃಷಿ ಸಂಬಂಧಿ ಇಂಥ ವ್ಯಾಪಾರ ಅಥವಾ ಆ ಚಟುವಟಿಕೆಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಮೋಸ ಆಯ್ತೇನೋ ಅಂತ ಅನಿಸುತ್ತೆ. ಆ ರೀತಿಯ ಒಂದು ಭಾವನೆಯಲ್ಲಿ ನೀವು ಕೊರಗುತ್ತೀರ. ಇದರ ನಿವಾರಣೆ ಈಶ್ವರ ಸನ್ನಿಧಾನಕ್ಕೆ ಸ್ವಲ್ಪ ಹಾಲು ಸಮರ್ಪಣೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ನೋಡಿ ಸಾಲ ಬಾಧೆ ಸೂಚಿಸ್ತಾ ಇದೆ. ಹೆಣ್ಮಕ್ಳು ಬಹಳ ಬೇಗ ಸಾಲ ನಿರ್ಣಯಕ್ಕೆ ಬಂದುಬಿಡ್ತೀರಾ, ಅದು ಒಳ್ಳೆಯದಲ್ಲ. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಉಳಿದ ಹಾಗೆ ದಿವಸ ಕುಟುಂಬದವರ ಸಹಕಾರ ಸಿಗುತ್ತೆ. ಉಪನ್ಯಾಸಕರಿಗೆ ತುಂಬ ಚೆನ್ನಾಗಿದೆ. ಕೆಲಸದಲ್ಲಿ ಅನುಕೂಲಗಳಾಗುತ್ತೆ, ಸಹಕಾರ ಸಿಗುತ್ತೆ. ಒಳ್ಳೆಯದು ಹೆಚ್ಚಾಗಿದೆ. ಸ್ವಲ್ಪ ಈ ಸಾಲ ವಿಚಾರದ ಸ್ವಲ್ಪ ಹುಷಾರಾಗಿರಿ. ಪ್ರಾರ್ಥನೆ ಈ ದಿವಸ ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ಳಿ. ನರಸಿಂಹ ಸನ್ನಿಧಾನದಲ್ಲಿ ಅಭಿಷೇಕ ಅದು ತುಂಬ ಸಹಾಯವಾಗುತ್ತೆ, ಅಭಿಷೇಕ ಮಾಡಿಸಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಸರಳವಾದ ಮಂತ್ರ ಓಂ ವಿಧಿರೂಪಾಯ ನಮಃ, ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.